ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತು ಮತ್ತು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಹಾಲ್ನಲ್ಲಿ ಅಜಿತ್ ಮತ್ತು ಮನೆಯವರು ಎಲ್ಲರೂ ಕೂಡ ಇರಬೇಕಾದ್ರೆ ಅಲ್ಲಿಗೆ ಸದಾನಂದ್ ಬಂದು, ಸರ್ ಬ್ಲಡ್ ಸ್ಯಾಂಪಲ್ ರಿಪೋರ್ಟ್ ಬಂದಿದೆ, ಅದು ಬಿ ಪಾಸಿಟಿವ್ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಬಿ ಪಾಸಿಟಿವಾ? ಬಿ ಪಾಸಿಟಿವ್ ಬ್ಲಡ್ ಗ್ರೂಪ್ ಯಾರ್ದಿರ್ಬೋದು ಅಂತ ಹೇಳಿ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅದು ನಮ್ಮ ಅಮ್ಮಂದು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಹೇಳಿ ನಿನಗೆ ಗೊತ್ತಾಗೋದಿಲ್ವಾ? ನಾವಿವಾಗ ವೀರಣ್ಣನ ಕೊಲೆ ಮಾಡಿದ್ದು ಯಾರು ಮತ್ತು ಭೂಮಿನ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು ಯಾರು ಅನ್ನೋ ಪ್ರಯತ್ನದಲ್ಲಿ ಕೊಲೆಗಾರನ ಹಿಡಿಯೋದ್ರ ಬಗ್ಗೆ ಮಾತಾಡ್ತಿರುವಾಗ ನೀನು ಅಮ್ಮಂದು ಬಿ ಪಾಸಿಟಿವ್ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಒಬ್ಬ ಹುಡುಗ ಬಂದು ಕೊರಿಯರ್ ಅಂತ ಹೋಗ್ತಾನೆ. ಆವಾಗ ಅಜಿತ್ ಹಿಂದೆ ಒಮ್ಮೆ ತಂದುಕೊಟ್ಟಿರುವ ಹೂವಿನ ಬೊಕ್ಕೆನ ನೆನ್ಪು ಮಾಡಿಕೊಂಡು ಅದರಲ್ಲಿರುವ ಲೆಟರನ್ನು ನೆನ್ಪು ಮಾಡಿಕೊಂಡು ಇದು ಅದೇ ಲೆಟರ್ ಅಂತ ಅದೇ ಬೊಕ್ಕೆ ಅಂತ ತಗೊಳ್ಬೇಕು ಅನ್ನೋಷ್ಟರಲ್ಲಿ ದೇವಯಾನಿ ಅಲ್ಲಿಗೆ ಬಂದು ಆ ಬೊಕ್ಕೆನ ತಗೊಂಡು ಒಳಗಡೆ ಹೋಗಿ ಅದರಲ್ಲಿರುವ ಲೆಟ್ರನ್ನು ನೋಡಿ ಅಳ್ತಾರೆ. ನಂತರ ಆ ಲೆಟ್ರನ್ನು ದೇವಯಾನಿ ಭೂಮಿ ಕೈಗೆ ಕೊಟ್ಟು, ನೀನೇ ಓದು, ಅದರಲ್ಲಿ ಏನಿದೆ ಅಂತ ಹೇಳಿ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಕೊಟ್ಟಾಗ ಭೂಮಿ ಅದನ್ನ ಎಲ್ಲರೆದುರುಗಡೆ ಓದಿ ಹೇಳ್ತಾಳೆ, ಅಜಿತ್ ನೀನು ವೀರಣ್ಣನ ಕೊಲೆ ಕೇಸಿಂದ ಇವಾಗಲೇ ಹಿಂದೆ ಸರಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿದೆ. ಹಾಗೆ ಭೂಮಿ ನಿನ್ನ ಗಂಡ ಸೇಫ್ ಆಗಿ ಬದುಕಿರ್ಬೇಕು ಅಂತ ಹೇಳಿದ್ರೆ ಈ ಕೇಸ್ನಿಂದ ನಿನ್ನ ಗಂಡನ ಹಿಂದೆ ಸರಿಲಿಕ್ಕೆ ಹೇಳು, ಇಲ್ಲ ಅಂತ ಹೇಳಿದ್ರೆ ನಿನ್ನ ಹಣೆ ಮೇಲಿರುವ ಕುಂಕುಮ ಇರುವುದಿಲ್ಲ. ನಿನ್ನ ಅಪ್ಪನ ಕೊಂದಿರುವ ಕೊಲೆಗಾರ ಯಾರು ಅಂತ ಹೇಳಿ ನಿನಗೆ ತಿಳ್ಕೊಳ್ಬೇಕಾ ಅಥವಾ ನಿನ್ನ ಗಂಡನ ಪ್ರಾಣನೇ ಮುಖ್ಯನಾ ಅನ್ನೋದ್ರ ಬಗ್ಗೆ ನೀನೇ ಯೋಚನೆ ಮಾಡು ಅಂತ ಹೇಳಿ ಬರ್ತಿರುತ್ತೆ. ಆವಾಗ ಅದನ್ನ ಕೇಳಿ ಎಲ್ಲರೂ ಕೂಡ ಶಾಕ್ ಆಗಿ ಅಳ್ತಾರೆ. ಆದರೆ ಅಜಿತ್ ಮಾತ್ರ ಅವರೆಲ್ಲರೂ ನೋವನ್ನ ಮರಮಾಚಬೇಕು ಅಂತ ಹೇಳಿ ನಾಟಕ ಮಾಡಿ ಮಾತಾಡ್ತಾನೆ. ಇದ್ರ ಈ ಲೆಟ್ರಲ್ಲಿ ಏನಿದೆ, ಈ ಲೆಟ್ರ್ ನನಗೇನು ಹೊಸ್ತಲ್ಲ, ಇದಕ್ಕಿಂತ ಮುಂಚೆನೂ ನನಗೆ ಈ ಲೆಟ್ರ್ ಬಂದಿದೆ, ಅವರಿಗೆ ನನ್ನ ಜೀವಕ್ಕೆ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಹಾಗಾಗಿ ಹೆದರಿಸಿ ನಾನು ಅದರಿಂದ ಹೆದರ್ಕೊಂಡು ಹಾಗೆ ನಮ್ಮ ಮನೆಯವರು ಕೂಡ ಅದರಿಂದ ಹೆದರ್ಕೊಂಡು ಈ ಕೇಸ್ನಿಂದ ನಾನು ಹಿಂದೆ ಸರಿಲಿ ಅನ್ನೋ ಪ್ರಯತ್ನದಲ್ಲಿ ಅವ್ರ ರೀತಿ ಮಾಡ್ತಾ ಇದ್ದಾರೆ ಹೊರತು ಅವರಿಂದ ನನಗೆ ಯಾವ ಅಪಾಯನೂ ಆಗುವುದಿಲ್ಲ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಅಜಿತ್ ಪಪ್ಪ ಹೇಳ್ತಾರೆ, ಅಜಿತ್ ನೀನು ಸುಮ್ಮನೆ ಏನು ಮಾತಾಡದೆ ಈ ಕೊಲೆ ಕೇಸ್ನಿಂದ ಹಿಂದೆ ಸರಿದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನೀನು ಪೊಲೀಸ್ ಕೆಲಸನೇ ಬೇಡ, ಸುಮ್ಮನೆ ಮನೆಯಲ್ಲಿ ಇದ್ಬಿಡು ಅಂತ ಹೇಳಿದಾಗ ಸಂಗೀತ ಕೂಡ ಹಾಗೆ ಹೇಳ್ತಾರೆ, ಅಜಿತ್ ನಮಗೆ ನೀನು ಮುಖ್ಯ, ನಮಗೆ ನಮ್ಮ ಮಗಕ್ಕಿಂತ ಯಾವುದು ಮಗನಿಗಿಂತ ಯಾವುದು ಮುಖ್ಯ ಅಲ್ಲ, ನೀನು ಸುಮ್ಮನೆ ಈ ಕೇಸ್ನಿಂದ ಹಿಂದೆ ಸರಿ, ಇಲ್ಲ ಅಂತ ಹೇಳಿದರೆ ನಿನಗೆ ಕೆಲಸನೇ ಬೇಡ ಅಂತ, ನಿನಗೆ ಸಂಬಳ ಕೊಡುವ ಕೆಲಸ ಮುಖ್ಯ, ಆದರೆ ನಮಗೆ ರಕ್ತ ಹಂಚಿಕೊಂಡು ಹುಟ್ಟಿರುವ ಕರಳು ಬಳ್ಳಿನೇ ಮುಖ್ಯ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನೀವು ಯಾಕೆ ಈ ರೀತಿಯಾಗಿ ಗೊಂದಲದಲ್ಲಿ ಇದ್ದೀರಾ, ಯಾಕೆ ಈ ರೀತಿಯಾಗಿ ಟೆನ್ಷನಲ್ಲಿ ಗಾಬರಿಯಾಗಿ ಏನೇನೋ ಮಾತಾಡ್ತಾ ಇದ್ದೀರಾ, ನನಗೆ ನನ್ನ ದೇಶನೇ ಮುಖ್ಯ, ನನ್ನ ದೇಶಕ್ಕಿಂತ ಮುಖ್ಯವಾದದ್ದು ಯಾವುದೂ ಇಲ್ಲ. ನಿಮ್ಮ ಥರನೇ ಪ್ರತಿ ತಂದೆ ತಾಯಿನೂ ಇದೇ ರೀತಿ ಸ್ವಾರ್ಥದಿಂದ ಯೋಚನೆ ಮಾಡಿದರೆ ಈ ದೇಶ ಇಷ್ಟೊತ್ತಿಗೆ ಉಳಿಯುತ್ತಾ ಉಳಿಯುತ್ತಿತ್ತ, ಇಷ್ಟೊತ್ತಿಗೆ ಈ ದೇಶ ಬೇರೆಯವರ ಪಾಲಾಗ್ತಿತ್ತು, ಅಳಿದು ಹೋಗ್ತಿತ್ತು ಅಂತ ಹೇಳಿದಾಗ ಅಜಿತ್ ಅಮ್ಮ ಹೇಳ್ತಾರೆ, ಹಾಗಾದರೆ ನಿನಗೆ ಅಮ್ಮನಿಗಿಂತ ಈ ದೇಶನೇ ಮುಖ್ಯನ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು, ನನಗೆ ಹೆತ್ತಮ್ಮ ಹೇಗೇನೋ ಹಾಗೇನು ಹೊತ್ತ ಭಾರತವು ಕೂಡ ಅಷ್ಟೇ ಮುಖ್ಯ, ಅಮ್ಮ ನೀನು ನಿನ್ನ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳಷ್ಟೇ ಹೊತ್ಕೊಂಡಿದ್ಯಾ, ಆದರೆ ಈ ದೇಶ ನನ್ನನ್ನು ಇಪ್ಪತ್ತೈದು ವರ್ಷ ಹೊತ್ಕೊಂಡಿದೆ ಅಂತ ಹೇಳಿದಾಗ ದೇವಯಾನಿ ಮತ್ತೆ ನಾಟಕ ಮಾಡ್ತಾಳೆ. ಅಜಿತ್, ನಿನಗೆ ಇದೆಲ್ಲ ಯಾಕೆ ಅರ್ಥ ಆಗ್ತಿಲ್ಲ? ಸುಮ್ಮನೆ ನೀನು ಈ ಕೇಸ್ನಿಂದ ಹಿಂದೆ ಸರಿ, ಇಲ್ಲ ಅಂತ ಹೇಳಿದರೆ ನಿನ್ನ ಪ್ರಾಣಕ್ಕೆ ಆಪತ್ತು, ನಿನಗೇನಾದರೂ ಆದರೆ ನಾವೇನು ಮಾಡಲಿ, ಈ ಮನೆಗೆ ನೀನು ಒಬ್ಬನೇ ಮಗ ಕಣು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅತ್ತೆ, ನೀವೇನೇ ಹೇಳಿದರೂ ಸಹಿತ ನಾನು ಈ ಕೇಸ್ನಿಂದ ಹಿಂದೆ ಸರಿಯೋ ಮಾತೇ ಇಲ್ಲ. ಈ ಕೇಸ್ನಲ್ಲಿ ಯಾರಿದ್ದಾರೆ, ಈ ಲೆಟ್ರನ್ನು ಯಾರು ಬರೆದಿದ್ದಾರೆ, ಅವ್ರ ಕೈಗೆ ಬೇಲಿಯನ್ನು ಹಾಕೋಷ್ಟರಿಗೂ ನನಗೆ ನೆಮ್ಮದಿ ಇಲ್ಲ. ನಾನು ಆದಷ್ಟು ಬೇಗ ಆ ಕೊಲೆಗಾರ ಯಾರು ಅದು ಅನ್ನೋದನ್ನು ಪತ್ತೆ ಹಚ್ಚೇ ಹಚ್ತೀನಿ ಅಂತ ಹೇಳಿದಾಗ ದೇವಯಾನಿಗೆ ತುಂಬಾ ಗಾಬರಿಯಾಗುತ್ತೆ. ನಂತರ ಅಜಿತ್ ಅಲ್ಲಿಂದ ಬನ್ನಿ ಸದಾನಂದ ಅಂತ ಹೇಳಿ ಸ್ಟೇಷನ್ಗೆ ಹೋಗ್ತಾನೆ. ನಂತರ ಅಜಿತ್ಗೆ ಭೂಮಿ ಕಾಲ್ ಮಾಡಿ, ಸಾಹೇಬ್ರೆ ನೀವು ಸ್ಟೇಷನ್ಗೆ ಹೋಗಿ ಆಯ್ತಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ನಿನಗೆ ಗೊತ್ತಿಲ್ವಾ, ನಾನು ಇವಾಗಷ್ಟೇ ಬಂದೆ, ಮತ್ತೆ ಯಾಕೆ ಕಾಲ್ ಮಾಡಿದ್ದೀಯಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇವತ್ತು ಅಂಜನ ನೋಡಲಿಕ್ಕೆ ಹುಡುಗನ ಕಡೆಯವರು ಬರ್ತಿದ್ದಾರಂತೆ, ಅಜ್ಜಿ ಮತ್ತು ಅಮ್ಮ ಅತ್ತೆ ಮಾತಾಡ್ಕೊಳ್ತಾ ಇದ್ರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದಾ, ಮತ್ತೆ ಯಾಕೆ ನನ್ನ ಹತ್ರ ಯಾವ ವಿಷಯನೂ ಹೇಳಿಲ್ಲ, ಇಷ್ಟು ಸಣ್ಣ ವಿಷಯ ಇದ್ರು ನನ್ನ ಹತ್ರ ಹಂಚ್ಕೊಳ್ತಿದ್ರಲ್ಲ, ಹೇಳ್ತಿದ್ರಲ್ಲ, ಮತ್ತೆ ಯಾಕೆ ಈ ವಿಷಯ ಹೇಳಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇವಾಗ ಆ ವಿಷಯ ಬೇಕಾ ನಿಮಗೆ? ಅಂಜನಾ ಮೇಡಮ್ ಮದುವೆಯಾಗಿ ಮನೆಯಿಂದ ಹೋಗೋದು ಅಷ್ಟೇ ತಾನೇ ಬೇಕಾಗಿರುವುದು. ಇವಾಗ ಅಂಜನಾ ನೋಡಲಿಕ್ಕೆ ಒಂದು ಹುಡುಗನ ಕಡೆಯವರು ಬರ್ತಿದ್ದಾರೆ ಅಂತ ಹೇಳಿದ್ಮೇಲೆ ಆ ಹುಡುಗ ಅಂಜನಾ ಮೇಡಮನ್ನ ಒಪ್ಕೊಂಡು ಮದುವೆ ಆಗುವ ಹಾಗೆ ನೀವು ಮಾಡಬೇಕು, ಅದನ್ನು ಬಿಟ್ಕೊಂಡು ನನಗೆ ಯಾಕೆ ಹೇಳಿಲ್ಲ ಅಂತ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಆಗುತ್ತಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಯ್ತು ಸರಿ, ನಾನು ಐದು ಗಂಟೆ ಹೊತ್ತಿಗೆ ಬರ್ತೀನಿ, ಅದೇ ವಿಷಯಕ್ಕೆ ನೀನು ಪದೇ ಪದೇ ನನಗೆ ಕಾಲ್ ಮಾಡ್ತಾ ಟಾರ್ಚರ್ ಮಾಡ್ತಾ ಇರಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಆದರೆ ಆಯ್ತು ಸಾಹೇಬ್ರೆ, ಆದರೆ ನೀವು ಬರಲೇಬೇಕು ಅಂತ ಹೇಳಿದಾಗ ಅಜಿತ್ ಆಯ್ತು ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ದೇವಯಾನಿ ಮತ್ತು ಅಪೇಕ್ಷೆ ಇಬ್ಬರು ಕೂಡ ಅಂಜನಾಗೆ ನೀನು ಸೀರೆ ಉಟ್ಕೊಂಡು ರೆಡಿಯಾಗು, ಹುಡುಗನ ಕಡೆಯವರು ಬರ್ತಾರೆ ಅಂತ ಹೇಳ್ತಿರ್ತಾರೆ. ಆವಾಗ ಅಂಜನಾ ಹೇಳ್ತಾಳೆ, ಇಲ್ಲ ಮಾಮ್, ನಾನು ಈ ಸೀರೆ ಉಟ್ಕೊಂಡು ರೆಡಿ ಆಗೋದಿಲ್ಲ, ಒಂದು ವೇಳೆ ನಾನು ಸೀರೆ ಉಟ್ಕೊಂಡ ಮೇಲೆ ಆ ಹುಡುಗ ಏನಾದರೂ ನನ್ನನ್ನು ಒಪ್ಕೊಂಡು ಮದುವೆ ಆಗ್ತೀನಿ ಅಂತ ಹೇಳಿದರೆ ನಾನು ಏನು ಮಾಡೋದು ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅಂಜು ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಆ ವಿಷಯ ನನಗೆ ಬಿಟ್ಬಿಡು, ನೀನಿವಾಗ ಅಜ್ಜಿ ಸಮಾಧಾನಕ್ಕೆ ಸೀರೆ ಉಟ್ಕೊಂಡು ರೆಡಿಯಾಗಿ ಕೆಳಗಡೆ ಹೋಗು, ಮುಂದಿನ ವಿಷಯ ನನಗೆ ಬಿಟ್ಬಿಡು, ಆ ಹುಡುಗ ನಿನ್ನನ್ನು ಒಪ್ಕೊಂಡು ಮದುವೆ ಆಗದೆ ಇರುವಾಗೆ ನಾನು ಮಾಡ್ತೀನಿ ಅಂತ ಹೇಳಿದಾಗ ಅಂಜುಗೆ ಸಮಾಧಾನ ಸ್ವಲ್ಪ ಸಮಾಧಾನ ಆಗಿ, ಆದರೂ ಮಮ್ ನೀನು ಏನು ಮಾಡ್ತೀಯ ಅಂತ ಹೇಳ್ತಾಳೆ. ಆವಾಗ ಅಪೇಕ್ಷೆ ಹೇಳ್ತಾಳೆ, ಅಪ್ಪು ನೀನು ಅಮ್ಮನ ಬಗ್ಗೆ ಗೊತ್ತಿಲ್ವಾ, ನೀನು ಏನು ಯೋಚನೆ ಮಾಡಬೇಡ, ಅತ್ತೆ ಏನು ಅಂತ ಹೇಳಿ ನಿನಗೆ ಮಾಡ್ತಾರೆ, ಆದರೆ ನೀನು ಮೊದಲು ಸೀರೆ ಉಟ್ಕೊಂಡು ರೆಡಿಯಾಗು ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅಪ್ಪು ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ ಅಪೇಕ್ಷೆ ಒಂದು ಐಡಿಯಾನ ಕೊಡ್ತಾಳೆ. ಬರೀ ಹುಡುಗ ಮಾತ್ರ ನಿನ್ನ ನೋಡಿ ಒಪ್ಕೊಂಡ್ರೆ ಆಗೋದಿಲ್ಲ, ಆದರೆ ಹುಡುಗನ ಮನೆಯವರಿಗೂ ಕೂಡ ನೀನು ಇಷ್ಟ ಆಗಬೇಕು. ಹುಡುಗನ ಮನೆಯವರಿಗೆ ಒಂದಿಷ್ಟು ಬೇಡಿಕೆ ಇರುತ್ತೆ, ಹುಡುಗಿ ಅಡುಗೆ ಮಾಡಬೇಕು, ಮನೆಯವ್ರ ಜೊತೆ ಹೊಂದ್ಕೊಳ್ಬೇಕು, ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಬೇಕು, ಹೊರಗಡೆ ಎಲ್ಲ ಜಾಸ್ತಿ ಹೋಗಬಾರ್ದು, ಮಾಡ್ರನ್ ಡ್ರೆಸ್ ಹಾಕಬಾರ್ದು ಅಂತ ಹೇಳಿ ತುಂಬ ಬೇಡಿಕೆ ಇರುತ್ತೆ. ಆವಾಗ ನೀನು ಅದಕ್ಕೆ ಆಬ್ಜೆಕ್ಟ್ ಮಾಡಿ ಈ ರೀತಿಯಾಗಿ ಅವರಿಗೆ ಬೈದ್ಬಿಡು, ಆವಾಗ ನಿನ್ನನ್ನು ಅವರು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅಪೇಕ್ಷೆ ಒಂದು ಕೆಟ್ಟದಾಗಿ ಐಡಿಯಾನ ಕೊಡ್ತಾಳೆ. ಆವಾಗ ಅಂಜುಗೆ ತುಂಬಾ ಖುಷಿಯಾಗಿ ಸರಿ ಅಪ್ಪು ನಾನು ಹಾಗೆ ಮಾಡ್ತೀನಿ ಅಂತ ಹೇಳ್ತಿರ್ತಾಳೆ ಹೇಳ್ತಿರ್ತಾಳೆ. ಇದನ್ನ ಭೂಮಿ ಕೇಳಿಸ್ಕೊಂಡು ತುಂಬಾನೇ ಗಾಬರಿಯಿಂದ ಬಂದು ಅಜಿತ್ಗೆ ಮತ್ತೆ ಕಾಲ್ ಮಾಡಿ ಆ ವಿಷಯನೇ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಹೌದಾ, ಅವರು ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ತಿದ್ದೀರಾ ಮಾಡ್ತಿದ್ದಾರಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಆದರೆ ನಾವು ಅದಕ್ಕೆ ಉಲ್ಟವಾಗಿ ಈ ಮದುವೆ ನಡಿಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನನ್ನು ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಈ ವಿಷಯದಲ್ಲಿ ನಾನಿಲ್ಲಪ್ಪ, ಈ ಪ್ಲ್ಯಾನ್ಗೆ ನಾನಂತೂ ಭಾಗಿಯಾಗೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಾದರೆ ಜೀವನ ಪೂರ್ತಿ ನಾನೇ ನಿಮ್ಮ ಹೆಂಡತಿಯಾಗಿರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ? ಅಂಜು ಈ ಮದುವೆಯಾಗಿ ಮನೆಯಿಂದ ಹೋಗಬೇಕು ಅಂತ ಹೇಳಿದರೆ ನೀವು ಈ ಕೆಲಸ ಮಾಡಲೇಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಯ್ತು ಸರಿ ಮರತಿ, ನೀನು ಹೇಳಿದಾಗೆ ಮಾಡ್ತೀವಿ, ಇವಾಗ ನೀನು ಫೋನ್ ಇಡ್ತೀಯಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಆಯ್ತು ಸರಿ ಸಾಹೇಬ್ರೆ, ಆದಷ್ಟು ಬೇಗ ಬಟ್ಟೆನೆಲ್ಲ ತಗೊಂಡು ಬನ್ನಿ ಅಂತ ಹೇಳ್ತಾಳೆ. ನಂತರ ಸತ್ಯನೂ ಕೂಡ ಸರಿ ಅಜಿತ್, ನಿಮ್ಮ ಪ್ಲ್ಯಾನು ಸಕ್ಸಸ್ ಆಗಬೇಕು ಅಂತ ಹೇಳಿದರೆ ನಮ್ಮ ಭೂಮಿ ಹೇಳಿದಾಗೆ ಬಟ್ಟೆನ ತಗೊಂಡು ಬಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಬೇಕು, ಬೇಗ ಬಟ್ಟೆ ಅಂಗಡಿಗೆ ಹೋಗುವ ಬಾ ಅಂತ ಹೇಳಿ ಬಟ್ಟೆ ಅಂಗಡಿಗೆ ಹೋಗ್ತಾರೆ. ಈ ಕಡೆ ಹುಡುಗನ ಕಡೆಯವರು ದೇವಿಯನಿಗೆ ಕಾಲ್ ಮಾಡಿ ರೂಟನ್ನು ಕೇಳಿರ್ತಾರೆ, ಕೇಳ್ತಾ ಇರ್ತಾರೆ. ಆವಾಗ ದೇವಯಾನಿ ಮನೆ ರೂಟನ್ನು ಹೇಳಿ ನಾನು ಹೊರಗಡೆನೆ ವೆಯ್ಟ್ ಮಾಡ್ತಾ ಇರ್ತೀನಿ, ನೀವು ಬನ್ನಿ ಅಂತ ಹೇಳಿ ಫೋನನ್ನು ಇಡ್ತಾಳೆ. ಇದನ್ನು ಕೇಳಿಸ್ಕೊಂಡು ಅಜ್ಜಿ ಮತ್ತು ಶ್ರವಣ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ಅಜ್ಜಿ ದೇವಿಯನಿಗೆ ಹೇಳ್ತಾರೆ, ದೇವಯಾನಿ ನೀನು ಎಷ್ಟು ಒಳ್ಳೆಯವಳು, ನಿನ್ನ ಮಗಳಿಗೆ ನನ್ನ ಅಜಿತ್ನೇ ತಂದ್ಕೊಳ್ಬೇಕು ಅಂತ ಹೇಳಿ ಅಷ್ಟೆಲ್ಲ ಒಂದು ಆಸೆ ಇಟ್ಕೊಂಡಿದ್ದೀಯಾ, ಆದರೆ ಅವನು ಇವಳನ್ನ ಮದುವೆ ಆಗದೇ ಇದ್ರೂ ಸಹಿತ ಅಂಜುಗೆ ಬೇರೆ ಹುಡುಗನ ನೋಡಿ ಮದುವೆ ಮಾಡಲಿಕ್ಕೆ ಎಷ್ಟು ಇಂಟ್ರೆಸ್ಟನ್ನು ತೋರಿಸ್ತಾ ಇದೀಯಾ, ತುಂಬ ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳಿದಾಗ ದೇವಯಾನಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಖುಷಿ ಪಡಿ, ಆದರೆ ಆ ಖುಷಿನ ಹೆಚ್ಚು ಹೊತ್ತು ಇರಲಿಕ್ಕೆ ನಾನು ಬಿಡೋದಿಲ್ಲ, ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಖುಷಿನೆಲ್ಲ ಹಾಳಾಗಿಯೇ ಆಗುತ್ತೆ ಅಂತ ಹೇಳಿ ಮನಸ್ಸಲ್ಲೇ ನಗಾಡ್ತಾಳೆ. ನಂತರ ಹುಡುಗನ ಕಡೆ ಕಡೆಯವರು ಮನೆಗೆ ಬರ್ತಾರೆ. ಮನೆಗೆ ಬಂದು ಎಲ್ರಿಗೂ ಹುಡುಗ ಇಷ್ಟ ಆಗ್ತಾರೆ. ಹಾಗೆ ಹುಡುಗನಿಗೂ ಕೂಡ ಭೂಮಿ ಅಂಜು ತುಂಬಾ ಇಷ್ಟ ಇಷ್ಟ ಆಗ್ತಾಳೆ. ಅಜ್ಜಿ ಹುಡುಗನ ಹತ್ರ ಕೇಳ್ತಾಳೆ, ನಿನಗೆ ನಮ್ಮ ಹುಡುಗಿ ಇಷ್ಟ ಆದ್ಲ, ಅಂಜು ನಿನಗೆ ಹೇಗನ್ಸಿದ್ಲು ಅಂತ ಹೇಳಿದಾಗ ಹುಡುಗ ಹೇಳ್ತಾನೆ, ನನಗೆ ಅಂಜನಾ ಅವರು ತುಂಬಾ ಇಷ್ಟ ಆದರು, ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆದರು, ನಾನು ಇವರನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದಾಗ ಅಂಜನಾ ಮತ್ತು ದೇವಯಾನಿಗೆ ತುಂಬಾ ಗಾಬರಿ ಆಗುತ್ತೆ, ತುಂಬಾ ಟೆನ್ಷನ್ ಆಗಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.